ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕಳೆದ 30 ವರ್ಷದಿಂದ ಕಳಸಾ ಬಂಡೂರಿ ಯೋಜನೆಗೆ ಜಾರಿಯಾಗಬಾರದು ಎಂದು ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಅಕ್ರಮವಾಗಿ ಧಾರವಾಡದ ರೈತರಿಗೆ ಇಲ್ಲಿನ ನೀರು ಸರಬರಾಜು ಆಗ್ತಾ ಇದೆ ಎಂದು ಪರಿಸರ ಪ್ರೇಮಿ ದೀಪಕ್ ದಿವಟಗಿ ಹೇಳಿದ್ದಾರೆ. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಗೋವಾ ಸರ್ಕಾರ ಹಾಗೂ ಪರಿಸರವಾದಿಗಳು ಈ ಯೋಜನೆ ಮಾಡದಂತೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿದ್ದೇವೆ. ಬೆಳಗಾವಿ ಜಿಲ್ಲಾಡಳಿತ ಗಮನಕ್ಕೆ ಇಲ್ಲದೆ ನೀರು ಸರಬರಾಜು ಆಗ್ತಾ ಇದೆ ಎಂದಿದ್ದಾರೆ.
30 ವರ್ಷದಿಂದ ಮಹದಾಯಿ ತಿರುವು ಯೋಜನೆ ಮಲಪ್ರಭಾ ನದಿಗೆ ನೀರು ಸೇರಿಸೋ ಸಲುವಾಗಿ ಅಂತ ಹೇಳಿ ಪ್ರಯತ್ನ ನಡೆದದ. ಅದಕ್ಕೆ ಗೋವಾದವರು ಮತ್ತೆ ಪರಿಸರವಾದಿಗಳು ರಿಪೋರ್ಟು ಇದನ್ನ ಸರ್ವೋಚ್ಚ ನ್ಯಾಯಾಲಯದಿಂದ ತಡೆ ತಂದಾರ. ಅದ್ರ ನಂತರ ಅದು ಬೇಡ ಅಂತ ಹೇಳಿ ಕಳಸಾ ಬಾಂದೂರ ನಾಲ, ಹರ್ತಾರ ನಾಲ ನೀರು ತಗೊಳ್ಳೋದಂತ ಯೋಜನೆ ಆಯ್ತು. ಅದಿನ್ನೂ ಅದಕ್ಕೆ ಪೂರ್ತಿ ಇನ್ನೂ ಅನುಮತಿ ಸಿಕ್ಕಿಲ್ಲ. ಇಂಥ ಪರಿಸ್ಥಿತಿಯೊಳಗೆ ಈಗ ಬಾಂದೂರದಿಂದ 40 ಫೂಟು ವ್ಯಾಸದ್ದು ದೊಡ್ಡ ಪೈಪ್ ಹಾಕಿ ಅದನ್ನ ತುಡುಗ್ಲೆ ರೈತರ ಭೂಮಿಯೊಳಗಿಂದ.